ಪಾದಯಾತ್ರೆ ಆಯ್ತು, ವಕ್ಫ್ ಹೋರಾಟ ಆಯ್ತು, ಅದಾತು ಇದಾತು, ನಾವು ಗೆಲ್ಲೆಲ್ಲ ಮೂರು ಸೋತ್ ಬಿಟ್ವಿ ಅಂತ. ಧೃತಿಗಳ ಅವಶ್ಯಕತೆ ಇಲ್ಲ. ಆಡಳಿತ ಪಕ್ಷ ಹಣ, ಎಂಡದ ಬಲ, ಅಧಿಕಾರ ಬಲ ಬಳಸಿ ಉಪಚುನಾವಣೆಗಳ ದಿಕ್ಸೂಚಿ ಅಲ್ಲ, ದಿಕ್ಸೂಚಿ ಅಲ್ಲ. ಯಡಿಯೂರಪ್ಪ ಅಂತ ಬಂಡೆ ರಾಜಾ ಹುಲಿ ಇದ್ದ ನಾವ್ಯಾಕಂದ್ರೆ ಅದರ ಮರಿಯು ರಾಜಾ ಹುಲಿ ವಿಜೇಂದ್ರ ಅದಾರೆ. ಎದುರ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಣಬಲ, ತೋಳಬಲ, ಅಧಿಕಾರ ಬಲ ಗೆದ್ದಿರ್ಬೋದು, ಆದರೆ ಜನಮಾನಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ ಇವತ್ತು. ಅದಕ್ಕೋಸ್ಕರ ನರೇಂದ್ರ ಮೋದಿಯವರು ಮಾಡಿದಂಥ ಸಾಧನೆಗಳನ್ನ, ಯಡಿಯೂರಪ್ಪನವರು ಕೊಟ್ಟಂತ ಕೊಡುಗೆಗಳನ್ನ ಮುಂದಿಟ್ಕೊಂಡು ನಾವು ನೀವೆಲ್ಲ ಒಟ್ಟಾಗಿ ಹೋಗೋಣ ಅಂತ ಹೇಳಿ ನಾನು ಇಚ್ಛೆ ಪಡ್ತೀನಿ. ಬಂಧುಗಳೇ, ಅಧಿಕಾರಿದ ಸಹಜ, ಅವರು ಎಲ್ಲೋ ಭ್ರಮಲೋಕದಲ್ಲಿದ್ದಾರೆ. ಹಾಗಾಗಿ ನಾವು ಇವತ್ತು ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀವಿ, ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೀವಿ. ವೇದಿಕೆ ಮೇಲೆ ಕೂತರು ನಮ್ಮದು ಮುಖ್ಯ ಅಲ್ಲ, ಸ್ವಾರ್ಥ ಇಲ್ಲ. ಯಾವ ನೊಂದ ಕಾರ್ಯಕರ್ತರಿಗೆ ಯಾರಿಗೆ ನೋವಾಗಿದೆ ಅವರಿಗೆ ಆತ್ಮವಿಶ್ವಾಸ ತುಂಬತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ವಿನಂತಿಯನ್ನು ಮಾಡ್ತಾ, ಈಗಾಗಲೇ ರವೀಂದ್ರನಾಥ್ ಹುಟ್ಟ ನಡೆದು ಬಂದಾರಿ, ಅವ್ರ ಜಿಲ್ಲೆಗೆ ಕೊಡುಗೆ, ಮಹಾನಗರ ಪಾಲಿಕೆ ಯಾವ ರೀತಿ ಆಯ್ತು ಎಲ್ಲವೂ ಅಜಯ್ ಕುಮಾರ್ ಹೇಳಿದ್ದಾರೆ. ಕೊನೆಯ ಇನ್ನೊಂದು ಎರಡು ಮೂರು ಮಾತಿನಲ್ಲಿ ಮುಗಿಸ್ತೀನಿ. ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು, ನಾನು ಮುಖಸ್ಥಿತಿ ಮಾತಾಡಲ್ಲ, ಕೆಲವರು ಹೇಳ್ತಾರೆ ಯಡಿಯೂರಪ್ಪನವರು ವಿಜಯೇಂದ್ರ ಅವರು ಸೋಲಿಗೆ ಕಾರಣ ಆದ್ರು ಅಂತ ಹೇಳ್ತಾರೆ. ನಾಚಿಕೆ ಬೇಕು ಅವರಿಗೆ. ನಿಮ್ಮ ಸ್ವಯಂಕೃತ ಅಪರಾಧ ತಪ್ಪು, ಸೋತದ್ದು ನಿಮ್ಮಿಂದಲ್ಲ, ಯಡಿಯೂರಪ್ಪನವರಿಂದ, ವಿಜಯೇಂದ್ರರಿಂದ, ರವೀಂದ್ರನಾಥಿಂದ, ನಾವ್ಯಾರು ಕಾರಣ ಅಲ್ಲ. ನಿಮಗೆ ಅಂದ್ರು ಚುನಾವಣೆ ನಿಲ್ಲರೇ ಇದ್ದಿಲ್ಲ ಅವತ್ತು. ರವೀಂದ್ರನಾಥ್ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಲೋಕಸಭೆ ಚುನಾವಣೆಗೆ ನಿಂತು ಸೋಲಿಲ್ಲ, ಸೋತ್ರಿ ಲಿಂಗರಾಜು ಸೋಲಿಲ್ಲ. ಆದ್ರೆ ಕೆಲವು ಅಧಿಕಾರಿಗಳು ಸೋಲಿಸಿದ್ರು. ಯಡಿಯೂರಪ್ಪನವರು C K R four five ಬೆಂಗಳೂರಿಂದ ಶರವೇಗದಲ್ಲಿ ಬಂದು ಧರಣಿ ಕೂತರು. ಪುಣ್ಯಾತ್ಮ ಯಡಿಯೂರಪ್ಪನವರು ಧರಣಿ ಕೂತರು. ಆ ರವೀಂದ್ರನಾಥ್ ಅವರು ಬಿಟ್ಕೊಟ್ಟಂತ ಕ್ಷೇತ್ರಕ್ಕೆ ದಿವಂಗತ ಮಲ್ಲಿಕಾರ್ಜುನ ಬಗ್ಗೆ ಮಾತಾಡಲ್ಲ, ಆದರೆ ಯಾವ ಸರ್ವಾಧಿಕಾರ ದುರಂಕಾರ ಸ್ವಯಂಕೃತ ಅಪರಾಧದಿಂದ ಸೋತರು ವಿನಾಕಾರಣ. ಯಡಿಯೂರಪ್ಪನವರ ಬಗ್ಗೆ, ವಿಜಯೇಂದ್ರ ಬಗ್ಗೆ ಯಡಿಯೂರಪ್ಪನವರು ನಮ್ಮನ್ನು ಕರೆದು ಪಪ್ಪೂರ್ ಹೋಟ್ಲಲ್ಲಿ ನಾವು ರವೀಂದ್ರನಾಥ್ ಮಾಡಿ ಇರ್ಪಣ್ಣ ಎಲ್ಲ ರಾಜೇಶ್ ಎಲ್ಲರೂ ಇದ್ದರು, ಎಲ್ಲ ಶಿವೇಶ್ ಎಲ್ಲ ಮುಖಂಡರು ಜಿಲ್ಲಾಧ್ಯಕ್ಷರು. ಈ ಇಡೀ ವಯಸ್ಸಿನಲ್ಲಿ ಯಡಿಯೂರಪ್ಪನವರು ನನ್ನ ಎತ್ತು ತಾಣಿಗೆ ಹೇಳ್ತೀನಿ, ಕೈ ಮುಗಿದ್ರು, ಬೇಡ ಸರ್ ದಯವಿಟ್ಟು ಹಿರಿಯರು ಕೈ ಮುಗಿಬೇಡ್ರಿ, ನೀವು ನಮಗೆ ಆದೇಶ ಕೊಡ್ರಿ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಯಡಿಯೂರಪ್ಪನವರಿಂದ ಉಂಡು ತಿಂದು ಎಷ್ಟು ಏನೇನು ಆಸ್ತಿ ಮಾಡ್ಕೊಂಡ್ರು, ಸಾವಿರಾರು ಕೋಟಿ ಮಾಡ್ಕೊಂಡು ಯಡಿಯೂರಪ್ಪನ ಬಗ್ಗೆ ಮಾತಾಡ್ತಾರೆ. ನಮಗೆ ನೋವಾಗುತ್ತೆ.
ನೋವಾಗುತ್ತೆ. ಯಡಿಯೂರಪ್ಪನವರು ಇವತ್ತು ಯಾರು ಸಣ್ಣ ಎಲ್ಲರನ್ನೂ ಬೆಳೆಸಿದಂಥವ್ರು, ಯಾವತ್ತು ಯಾರನ್ನು ಸೋಲ್ಸಂತ ಹೇಳಿಲ್ಲ. ನನ್ನ ಎತ್ತು ತಾಯಿ ಮಾಡಿ ಸವಾಲ, ನಾನು ಸವಾಲಕ್ಕೆ ಧರ್ಮಸ್ಥಳಕ್ಕೆ ಬರ್ತೀನಿ. ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ ಮಾತಾಡ್ತಿಲ್ಲ. ತಾಳ್ಮೆ ಇದೆ, ಬನ್ನಿ ಧರ್ಮಸ್ಥಳಕ್ಕೆ. ನಮಗೆ ವಿಜಯೇಂದ್ರ ಅವರು ನಮ್ಮನ್ನೆಲ್ಲ ಕರೆದು ಹಣ ಬೇಡಣ, ಜಿಲ್ಲೆ ಮರಿದೆ ಪ್ರಶ್ನೆ ರವೀಂದ್ರನಾಥ್ ಎದುರು ನೀವೆಲ್ಲರೂ ಓಡಾಟ ಮಾಡ್ಬೇಕಂತ ಹೇಳಿದ್ರು ಪುಣ್ಯಾತ್ಮ. ಅಂಥವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಿಲ್ಲ. ಇದು ಜನ, ಈ ಜಿಲ್ಲೆಯ ಜನ ಸಹಿಸಲ್ಲ, ಇದು ಒಳ್ಳೇದಲ್ಲ. ಇಲ್ಲಿ ಸಂಘಟನೆ ಮಾಡಿ, ಇಲ್ಲಿ ಕೆಲಸ ಮಾಡಿ, ಹೋರಾಟ ಮಾಡಿ ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಜೊತೆಗೆ ಎಲ್ಲೋ ರಾಯಚೂರು ಆಗ ಬೀದರ್ ಹೋಗಿದ್ದಾರೆ. ಇಲ್ಲಿ ತೋರ್ಸಪ್ಪ ನಿನ್ನ ಶಕ್ತಿ ಸಾಮರ್ಥ್ಯವನ್ನ. ಅಲ್ಲೆಲ್ಲ ಹರಿಹರ ಜನ ಗೆಲ್ಸಿದ್ದು ನಿನ್ನನ್ನ, ದಾವಣಗೆರೆ ಲೋಕಸಭೆ ಕಳಿಸಿದ್ದು ಈ ದಾವಣಗೆರೆ ಜಿಲ್ಲೆ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ. ಅವತ್ತು ರವಣ್ಣ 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 ಅಂತಂದ್ರು ಅಂತಂದ್ರಲ್ಲಪ್ಪ ನಿಂಗರಾಜು. ಈಗ ವಿನಾಕಾರಣ ರವೀಂದ್ರನಾಥ್ ಅಂತವರು ಯಾವತ್ತು ಜೀವನದಲ್ಲಿ ಮ್ಯಾಟ್ರಿಕ್ಸ್ ಮಾಡಿಕೊಂಡಿಲ್ಲ ರವೀಂದ್ರನಾಥ್. ರವೀಂದ್ರನಾಥ್ ನಮಗೆ ಪ್ರತಿ ವಾರಕ್ಕೊಂದ್ಸರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಬಂದ ಹೇಳಿ ಮೇಲೆ ನಾವೆಲ್ಲ ಕೆಲಸ ಮಾಡೋ ಪ್ರತಿ ವಾರ ನಮ್ಮನ್ನ ನಮ್ಮ ಕರೆದು ಮಾರ್ಗದರ್ಶನ ಮಾಡಿದ್ರು. ರವೀಂದ್ರನಾಥ್ ಅವರು ಚುನಾವಣೆ ಇನ್ಚಾರ್ಜ್ ಅಂತ ಹೇಳಿ ಸನ್ಮಾನ್ಯ ಯಡಿಯೂರಪ್ಪನವರು, ಪ್ರಹ್ಲಾದ್ ಜೋಶಿಯವರು, ಅಗರ್ವಾಲ್ ಅವರು ಘೋಷಣೆ ಮಾಡಿದ ಮೇಲೆ ರವೀಂದ್ರನಾಥ್ ಅವರನ್ನ ನಮ್ಮ ಯಾರನ್ನು ಬಳಸಲಿಲ್ಲ. ಇದು ಸತ್ಯ ಸತ್ಯ. ಸೋಲಿಗೆ ನೀವೇ ಕಾರಣ, ಈ ಜಿಲ್ಲೆಯ ಜನ ಅಲ್ಲ. ಆದ್ರೆ ಜನಾದೇಶ ಬಂದಿರಬಹುದು, ಸೋತ ತಕ್ಷಣ ಎಲ್ಲರ ಬಗ್ಗೆ ಹಗುರವಾಗಿ ಮಾತಾಡೋದು ಇದು ಸರಿಯಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಕೆಲವರು ಇದ್ದಾರೆ ಮುಖವಾಡ ಮುಖವಾಡ ಸ್ವಯಂ ಘೋಷಿತ ನಾಯಕರು. ಅವ್ರು ಹೇಳಿದ ಅವರನ್ನು ಅವರೇ ವೈಭವೀಕರಿಸಿದ್ರು. ಹಿಂದೂ ಹುಲಿ, ಹಿಂದೂ ಹುಲಿ, ಹುಲಿ. ಸನ್ಮಾನ್ಯ ಯಡಿಯೂರಪ್ಪ ಬಗ್ಗೆ ಪೂಜ್ಯ ತಂದೆಯವರು ಮಗ ಅಂತ ಹೇಳ್ತಾರಲ್ಲ ಮಲ್ಲಿಕಾರ್ಜುನ, ಪಕ್ಷ ಸಂಘಟನೆ ತಾಯಿ ಸಮಾನ, ತಾಯಿ ಸಮಾನ. ಅದಕ್ಕೆ ತಂದೆಯವರು ಬೇಕು ತಾನೆ. ಪೂಜ್ಯ ತಂದೆ ಸ್ಥಾನದಲ್ಲಿ ಯಡಿಯೂರಪ್ಪನವರಿದ್ದಾರೆ, ಪೂಜ್ಯ ತಂದೆ ಸ್ಥಾನದಲ್ಲಿ ಯಡಿಯೂರಪ್ಪನವರಿದ್ದಾರೆ. ಯಡಿಯೂರಪ್ಪನಂತ ಬಂಡೆ ಶಕ್ತಿ ಇದ್ದಾಗ ಈ ರಾಜ್ಯದಲ್ಲಿ ರಾಜ ಹುಲಿ ಒಂದೇ, ಸನ್ಮಾನ್ಯ ಯಡಿಯೂರಪ್ಪ, ಯಡಿಯೂರಪ್ಪ, ಯಡಿಯೂರಪ್ಪ ರಾಜ ಹುಲಿ. ನೀವು ಹಿಂದೂ ಹುಲಿ ಅಲ್ಲ, ಸಿಗ್ಗವನೆಲ್ಲ ಯಾಕಪ್ಪ ಸೋಲ್ಸಿದ್ರಿ? ಮೂರ್ ಕ್ಯಾಂಪ ಮೂರ್ ಸೆ ಆ ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ ಹಗುರ ಮಾತಾಡ್ತೀರ. ಈ ರಾಜ್ಯದ ಜನ ಸಹಿಸಲ್ಲ. ನೀವು ಹಿಂದೂ ಹುಲಿಯಲ್ಲ, ಹಿಲಿ ಮುಖವಾಡ ಹಾಕಿಕೊಂಡು ಓಡಾಡ್ತಾ ನಾಚಿಕೆ ಆಗಲ್ಲ ನಿಮಗೆ? ಬನ್ನಿ, ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಬೆಳೆಸಿದ್ದು ಯಡಿಯೂರಪ್ಪ. ಈ ಜಿಲ್ಲೆಯಲ್ಲಿ ರವೀಂದ್ರನಾಥ್ ಆದ್ರೆ ಈ ಜಿಲ್ಲೆಯಲ್ಲಿ ಯಾರು ಬೆಳೆಸಿಲ್ಲ, ರವೀಂದ್ರನಾಥ್ ಒಬ್ಬರೇ ನಾಯಕರು ನಮಗೆ, ರವೀಂದ್ರನಾಥ್ ಒಬ್ಬರೇ ನಾಯಕರು. ಕೆಲವರು ಹೇಳ್ತಾರೆ, ಅರೆ ಇಲ್ಲಿ ಯಾಕಪ್ಪ ರೇಣುಕಾಚಾರ್ಯ ಮಾಡೋಳು ಮಲ್ಲಿಕಾರ್ಜುನ್ ಬರಬೇಕು, ನಮ್ದೇನು ಸ್ವಾರ್ಥನೇ ಮಲ್ಲಿಕಾರ್ಜುನ್, ಇಲ್ಲಿ ಬಿಜೆಪಿ ಶಕ್ತಿ ತುಂಬಾ ಬಂದಿವಿ, ರವೀಂದ್ರನಾಥ್ ಅವರ ಮಾರ್ಗದರ್ಶನ ಆಶೀರ್ವಾದ ಕೆಲಸ ಮಾಡ್ತಾ ಇದೀವಿ.
ನಮ್ಗೇನು ಸಂಪ್ರದಾಯ ಸರ್ವಾಧಿಕಾರ ಇಲ್ಲ. ನಾವು ಹನಿ ಹನಿ ಗೂಡಿ ಹಳ್ಳ ಅಂತ ಹೇಳಿ ಕೈ ಜೋಡಿಸಿ ಕೆಲಸ ಮಾಡ್ತೀವಿ ಬಂಧುಗಳೇ, ನಮ್ದೇನು ಇಲ್ಲ. ಕೆಲವರು ಹೇಳ್ತಾರೆ, ಇಲ್ಲ ರವೀಂದ್ರನಾಥ್ ಮುಂದಿಟ್ಕೊಂಡು ಹುಟ್ಟು ಹಬ್ಬ ಮಾಡಿ ಇವ್ರೇನೋ ಲಾಭ ಮಾಡ್ಕೊಂತಾರಂತೆ. ಲೋಕಿಕೆರೆ ನಾಗರಾಜು, ಅಜಯ್, ಮಲ್ಲಿಕಾರ್ಜುನ, ಚಂದ್ರಶೇಖರರು, ನಾನಿರ್ಬೋದು, ಕಲ್ಲೇಶು, ಸೋಮಶೇಖರ, ಸುರೇ ಸ್ವಾಮಿ, ಸುರೇಶ್, ಶಿವಯೋಗ ಸ್ವಾಮಿ. ಸ್ವಾರ್ಥ ಏನಿಲ್ಲ ಸ್ವಾಮಿ, ಇದರಲ್ಲಿ ಏನು ಸ್ವಾರ್ಥ ಇಲ್ಲ. ರವೀಂದ್ರನಾಥ್ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಅವರಿಗೆ ಹುಟ್ಟುಹಬ್ಬ ಬೇಕಾಗಿಲ್ಲ. ನಮ್ಮ ಮನೆ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡ್ತೀವಿ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು, ತಂದೆ ತಾಯಿ, ಅಣ್ಣ ತಮ್ಮಂದಿರು ಹುಟ್ಟುಹಬ್ಬವನ್ನು ಮಾಡ್ತೀವಿ, ಮನೆಯಲ್ಲಿ ಹಬ್ಬ ಮಾಡ್ತೀವಿ, ಹಬ್ಬದ ರೀತಿ ಹುಟ್ಟುಹಬ್ಬ ಆಗ್ಬೇಕೆಂದು ಕೇವಲ ಭಾನುವಾರ ಮೂರು ಗಂಟೆ ಸಭೆ ಸೇರಿ ಇಷ್ಟೊಂದು ಜನ ಬಂದಿದ್ದಾರೆ ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಏನು ಎಲ್ಲ ಕ್ಷೇತ್ರಗಳ ಕಡೆ ಕೊಟ್ಟಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿರಿ. ನಿಮಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ ಬಂಧುಗಳೇ. ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪ ರಾಜ ಹುಲಿ, ರಾಜ ಹುಲಿ ಏಕೈಕ ಒಂದು ಹುಲಿ ಅಂದ್ರೆ ರಾಜ ಹುಲಿ ಯಡಿಯೂರಪ್ಪ, ಮರಿ ಹುಲಿ ವಿಜಯೇಂದ್ರ. ನಮ್ಮ ಜಿಲ್ಲೆಗೆ ರಾಜ ಹುಲಿ ಮಾರ್ಗದರ್ಶಕರು ರವೀಂದ್ರನಾಥ್ರವರು. ಬಂಧುಗಳೇ, ಕೊನೆಯದಾಗಿ ಒಂದೇ ಮಾತನ್ನು ಹೇಳ್ತೀನಿ, ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ಬಹಳಷ್ಟು ಜನ ನಾವೆಲ್ಲ ಮಾಜಿ ಶಾಸಕರು ಮುಖಂಡರು ಸೇರ್ಕೆ ತೀರ್ಮಾನ ಮಾಡಿದ್ವಿ, ಜಿಲ್ಲಾಧ್ಯಕ್ಷ ಗಮನಕ್ಕೆ ತಂದೀವಿ. ನಿಪುಣ ಸನ್ಮಾನ್ಯ ರವೀಂದ್ರನಾಥ್ ಅವರಿಗೆ ಇನ್ನೂ ತಿಳಿಸಿಲ್ಲ ಖಂಡಿತ. ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಸನ್ಮಾನ್ಯ ವಿಜಯೇಂದ್ರ ಅವರು ಒಂದು ಅಧ್ಯಕ್ಷರಾಗಿ ಒಂದು ವರ್ಷ ಆಯ್ತು, ಯಶಸ್ವಿ ಅಧ್ಯಕ್ಷರಾಗಿದ್ದಾರೆ. ವಕ್ಫ್ ಹೋರಾಟ, ವಾಲ್ಮೀಕಿ ಹೋರಾಟ, ಮೂಡ ಹೋರಾಟ, ಎಲ್ಲ ಭ್ರಷ್ಟಾಚಾರದಲ್ಲಿ ತಂದೆಯ ಮಾರ್ಗದರ್ಶನದಲ್ಲಿ ಯಡಿಯೂರಪ್ಪನವರಂತೆ ಯಡಿಯೂರಪ್ಪನಂತೆ ಒಬ್ಬ ಮುಖ ಅವರು ವಿಜಯೇಂದ್ರ ನೋಡಿದ್ರೆ ಸ್ಫೂರ್ತಿ ಆಗುತ್ತೆ. ಯುವಕರು ಹುಚ್ಚದು ಕುಡಿತಿದ್ದಾರೆ ಅಂತ ಯುವಕನಿಗೆ ಈ ದಾವಣಗೆರೆ ಜಿಲ್ಲೆಯಿಂದ ಇಡೀ ರಾಜ್ಯಕ್ಕೆ ಸಂದೇಶ ಹೋಗ್ಬೇಕು. ಯಾವುದೇ ದುಷ್ಟ ಯಡಿಯೂರಪ್ಪನವ್ರಿಗೆ ಎಷ್ಟು ತೊಂದರೆ ಕೊಟ್ಟರು, ರವೀಂದ್ರ ತೊಂದರೆ ಕೊಡ್ಲಿಲ್ವಾ? ಯಡಿಯೂರಪ್ಪನವ್ರಿಗೆ ಬಹಳಷ್ಟು ತೊಂದರೆ ಕೊಟ್ಟರು, ಕಣ್ಣೀರು ಹಾಕ್ಸಿದ್ರು. ಆದ್ರೆ ಯಡಿಯೂರಪ್ಪ ಹೇಳಿದ್ರು, ನನ್ನ ಉಸಿರು ಸಂಘ ಪರಿವಾರ ಬಿಜೆಪಿಗೋಸ್ಕರ ಅಂತ ಹೇಳಿದ್ರು. ಇವತ್ತು ಯಡಿಯೂರಪ್ಪ ಕೆಲಸ ಮಾಡ್ತಾರೆ. ಅವರ ಸುಪುತ್ರ ಆದ ವಿಜಯೇಂದ್ರ ಅವರು ಈ ರಾಜ್ಯದಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು. ಯಡಿಯೂರಪ್ಪ ಕಣ್ತುಂಬ ನೋಡಬೇಕು. ನಾವು ಸೂರ್ಯಚಂದ್ರ ಎಷ್ಟು ಸತ್ಯನೋ ದಾವಣಗೆರೆ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಸೇರಿಸಿ ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತೀವಿ. ಯಾವುದೇ ದುಷ್ಟ ಶಕ್ತಿ ಮುಂದೆ ತಡೆಯಕ್ಕಾಗಲ್ಲ. ವಿಜಯೇಂದ್ರನ ಮುಂದಿನ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ ಅಂತೇಳಿ ಸಂಕಲ್ಪವನ್ನು ತೊಟ್ಟು ರವೀಂದ್ರನಾಥ್ ಅವರ ಹುಟ್ಟುಹಬ್ಬ ಕಣ್ತುಂಬ ನೋಡ್ತಾ ಇದೀವಿ. ರೈತ ನಾಯಕರು ನಮ್ಮ ಚಂದ್ರಶೇಖರ್ ಹೇಳಿದ್ರು, ರವೀಂದ್ರನಾಥ್ ಅವರು ರೈತ ನಾಯಕರು, ಅಜಾತ ಶತ್ರು. ಅಟಲ್ಜಿ ಅವರೇ ನಾವು ಕೇಳ್ತಾ ಇದೀವಿ, ಅಜಾತ ಶತ್ರು ಅಂತ ಕರಿತಾ ಇದೀವಿ. ಅಜಾತ ಶತ್ರು ಎಷ್ಟೇ ಸಿಟ್ಟಿದ್ರು ಸ್ವಲ್ಪ ಐದು ನಿಮಿಷಕ್ಕೆ ಬಾರೋ, ಎಲ್ಲಿಂದ ಬಂದು ಅಂದ ತಕ್ಷಣ ನಾವೆಲ್ಲ ತಣ್ಣಗಾಗ್ಬಿಡ್ತೀವಿ.